ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ಸ್ನೇಹಿತರೆ, ಈ ಭೂಮಿಯ ಈ ಪರ್ಟಿಕ್ಯುಲರ್ ಭಾಗ ಈಗ ಬೆಂಕಿ ಬಿದ್ದಂಗಾಗಿದೆ. ಅರಬ್ಬಿ ಸಮುದ್ರ, ಕೆಂಪು ಸಮುದ್ರ ಇಂತಹ ವಿಶಾಲ ಸಮುದ್ರಗಳ ನೀರಿನ ರಾಶಿಯನ್ನೇ ಹೊಂದಿದ್ರೂ ಕೂಡ ಈ ಭಾಗ, ಭೂಮಿಯ ಈ ಭಾಗ ಫುಲ್ ಹೀಟ್ ಆಗಿದೆ. ಇದು ಯುದ್ಧದಂಥ ಹೀಟ್, ಇಡೀ ಜಗತ್ತನ್ನೇ ಶೇಕ್ ಮಾಡಬಹುದಾದ ಹೀಟ್, ಉಗ್ರರು ಮತ್ತು ಕಡಲ್ಗಳ್ಳರಿಂದ ಡಬಲ್ ಹೀಟ್, ಜಗತ್ತಿನ ಆರ್ಥಿಕತೆಯನ್ನೇ ಕೊಂದು ಹಾಕುವ ಹೀಟ್. ಸ್ನೇಹಿತರೆ, ಈಗ ನಾವು ಹೇಳ್ತಾ ಹೋಗೋ ಘಟನೆಗಳ ಸೀಕ್ವೆನ್ಸ್ ಗಮನಿಸಿ ಹಾಗೂ ಪ್ರತಿ ಘಟನೆ ಎಷ್ಟು ಮಹತ್ವದ್ದು ಅಂತ ನಿಮಗೆ ಅರಿವಾದಷ್ಟು ಅರ್ಥ ಮಾಡ್ಕೊಳ್ತಾ ಹೋಗಿ, ಉಳಿದಿದ್ದು ನಾವು ನಿಮಗೆ ಅರ್ಥ ಮಾಡಿಸ್ತಾ ಹೋಗ್ತೀವಿ. ಡಿಸೆಂಬರ್ ಹದಿನಾರು, ಅರಬ್ಬಿ ಸಮುದ್ರದಲ್ಲಿ ಭಾರತ ಕ್ಷಿಪ್ರ ಕಾರ್ಯಾಚರಣೆ, ಹಡಗಿನ ರಕ್ಷಣೆಗೆ ಯುದ್ಧ ವಿಮಾನ ಹಾಗೂ ಗಸ್ತು ನೌಕೆ ರವಾನೆ. ಡಿಸೆಂಬರ್ ಹದಿನೆಂಟು, ಹೌತಿಗಳ ವಿರುದ್ಧ America ಇಂಟರ್ನ್ಯಾಷನಲ್ ಕಮಾಂಡೋ ಪಡೆ ಸ್ಥಾಪನೆ. ಡಿಸೆಂಬರ್ ಇಪ್ಪತ್ತು, America ಬೆದರಿಕೆಗೆ ಹೌತಿ don't care, ಕೆಂಪು ಸಮುದ್ರದಲ್ಲಿ ಮತ್ತಷ್ಟು ಹಡಗುಗಳ ಮೇಲೆ ದಾಳಿ ಬೆದರಿಕೆ. ಡಿಸೆಂಬರ್ ಇಪ್ಪತ್ಮೂರು, ಭಾರತದ ಕಡಲ ತೀರದಲ್ಲೇ ಡ್ರೋನ್ ಬಳಸಿ ದಾಳಿ, ಮಂಗಳೂರಿಗೆ ಬರ್ತಾ ಇದ್ದ ಎಂವಿ ಕೆಂ ಪ್ಲೂಟೋ ಹಡಗು ಡ್ಯಾಮೇಜ್. ಡಿಸೆಂಬರ್ ಇಪ್ಪತ್ನಾಲ್ಕು, ನಾಲ್ಕು ಡ್ರೋನ್ ಹೊಡೆದುರುಳಿಸಿದ ಅಮೆರಿಕನ್ ಯುದ್ಧ ನೌಕೆಗಳು. ಡಿಸೆಂಬರ್ ಇಪ್ಪತ್ತಾರು, ಹಡಗುಗಳ ಮೇಲೆ ನಿರಂತರ ದಾಳಿ, ಅರಬ್ಬಿ ಸಮುದ್ರಕ್ಕೆ ಮೂರು ಯುದ್ಧ ನೌಕೆ ಕಳಿಸಿ ಅಖಾಡಕ್ಕಿಳಿದ ಭಾರತ. ಫ್ರೆಂಡ್ಸ್, ಇದಕ್ಕಿದ್ದ ಹಾಗೆ ಈ ಭಾಗದಲ್ಲಿ ಹಲವು ದೇಶಗಳ ಯುದ್ಧ ನೌಕೆಗಳ ಜಮಾವಣೆಯಾಗ್ತಿದೆ. ಡ್ರೋನ್ ದಾಳಿಗಳು ಆಗ್ತಾ ಇವೆ, ಯುದ್ಧ ವಿಮಾನಗಳ ಹಾರಾಟ ಶುರುವಾಗಿದೆ. America ತೀರಾ ತಲೆ ಕೆಡಿಸಿಕೊಂಡು ಒಂದು ಬಹುರಾಷ್ಟ್ರೀಯ ನೌಕಾಪಡೆಯನ್ನ ಈ ಭಾಗಕ್ಕೋಸ್ಕರ ರಚನೆ ಮಾಡ್ತೀವಿ ಅಂತ ಇದ್ದಕ್ಕಿದ್ದ ಹಾಗೆ ಡಿಕ್ಲೇರ್ ಮಾಡಿದೆ. ಭಾರತ ಕೂಡ ಮೂರು ಯುದ್ಧ ನೌಕೆಗಳನ್ನ ಈ ಭಾಗಕ್ಕೆ ರವಾನೆ ಮಾಡಿದೆ. ಹಾಗಿದ್ರೆ ಏನಾಗ್ತಾ ಇದೆ? ಅಷ್ಟೊಂದು ಸೀರಿಯಸ್ ಯಾಕೆ? Israel ಹಮಾಸ್ ಯುದ್ಧ ಬಿಟ್ಟು, ರಷ್ಯಾ ಯುಕ್ರೇನ್ ಕದನ ಬಿಟ್ಟು, ಕಿಮ್ ಜಾಂಗ್ನ ಕ್ಷಿಪಣಿ, ಪುಟಿನ್ನ ಜಿಯೋ ಪಾಲಿಟಿಕ್ಸ್, ಪಾಕಿಸ್ತಾನದ ಇಂಟರ್ನ್ಯಾಷನಲ್ ಬೆಗ್ಗಿಂಗ್ ಎಲ್ಲವನ್ನ ಬಿಟ್ಟು ಎಲ್ಲ ಬಿಟ್ಟು ಇಡೀ ಜಗತ್ತು ಯಾಕೆ ಭೂಮಿಯ ಈ ಒಂದು ಪ್ರದೇಶದ ಬಗ್ಗೆ ಸಡನ್ ಆಗಿ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದೆ? ಭಾರತ ಯಾಕೆ ಇಷ್ಟು ಅಲರ್ಟ್ ಆಗಿದೆ? ಅಮೆರಿಕದ ಅಧ್ಯಕ್ಷರ ನಿದ್ದೆ ಕೂಡ ಯಾಕೆ ಹಾಳಾಗಿದೆ? ಯಾಕಂದ್ರೆ ಪುಡಾರಿ ಸೊಮಾಲಿಯಾ ಕಡಲ್ಗಳ್ಳರಿಂದ ಆಗಾಗ ಸಣ್ಣ ಪುಟ್ಟ ಸುದ್ದಿ ಮಾಡ್ತಾ ಇದ್ದ ಈ ಜಾಗಕ್ಕೆ ಈಗ ಯುದ್ಧವೂ ಎಂಟರಾಗಿದೆ. ಕಡಲ್ಗಳ್ಳರಿಗಿಂತಲೂ ದೊಡ್ಡ ಖತರ್ನಾಕ್ ಪ್ಲೇಯರ್ಗಳ ಎಂಟ್ರಿಯಾಗಿದೆ. ಓ Israel, ಹಮಾಸ, ಓಹ್ ಏನಾದರೂ ಹೊಡೆದಾಡ್ಕೊಳ್ಳಿ ಬಿಡಿ ಸಾಯ್ಲಿ ಅಂತ ಸುಮ್ಮನಿದ್ದ ಇಡೀ ಜಗತ್ತಿಗೆ ಈಗ ಯುದ್ಧದ ಬಿಸಿ ಜೋರಾಗ್ತಾಗಿದೆ. I stand with Palestine, I stand with Israel ಅಂತ ಹೇಳಿಕೆ ಕೊಟ್ಟು ಆಮೇಲೆ ಸ್ಟ್ಯಾಂಡ್ ಮಾಡಿ ಮಾಡಿ ಸಾಕಾಗಿ ಕೂತು ಸುಧಾರಿಸ್ಕೊಳ್ತಾ ಇದ್ದ ದೇಶಗಳಿಗೂ ಈಗ ಬಿಸಿತಾಗಿದೆ. ಯಾಕಂದ್ರೆ Iran ಮತ್ತು ಹೌತಿಗಳು ಸೇರ್ಕೊಂಡು ಅಂತ ಭಯಾನಕ ಗೇಮ್ ಶುರು ಮಾಡಿದ್ದಾರೆ. ಜಗತ್ತನ್ನ ಉಸಿರು ಕಟ್ಟಿಸೋ ಗೇಮ್ ಶುರು ಮಾಡಿದ್ದಾರೆ. ಈಗ ಸರಿಯಾಗಿ ಗಮನ ಕೊಟ್ಟು ನೋಡ್ತಾ ಹೋಗಿ, ಕೇಳಿಸ್ಕೊಳ್ತಾ ಹೋಗಿ ಸ್ನೇಹಿತರೆ. Israel ಹಮಾಸ್ ಯುದ್ಧ ನಡೀತಾ ಇದೆ, ಅದು ಒಂದು ಲೇಯರ್ ಅಷ್ಟೇ. ಅಸಲಿಗೆ ಯುದ್ಧ ಮಲ್ಟಿ ಲೇಯರ್ಡ್ ಆಗಿ ನಡೀತಾ ಇದೆ. ಎರಡನೇ ಲೇಯರ್ನಲ್ಲಿ Israel Iran ಮತ್ತು ಅದರ ಪ್ರಾಕ್ಸಿ ಉಗ್ರ ಸಂಘಟನೆಗಳ ವಿರುದ್ಧವೂ ಫೈಟ್ ಮಾಡ್ತಾ ಇದೆ. ಯಾಕಂದ್ರೆ Iran ಗೆ Israel ಕಂಡ್ರೆ ಆಗಲ್ಲ, Israel ಗೆ Iran ಕಂಡ್ರೆ ಆಗಲ್ಲ. ಶತ್ರುವಿನ ಶತ್ರು ಮಿತ್ರ. ಹಾಗಾಗಿ ಸುನ್ನಿ ಹಮಾಸ್ ಈಗ ಶಿಯಾ Iran ನ ಮಿತ್ರ. ಸೊ Iran ತನ್ನ ಹೌತಿಗಳು, ಹೆಜ್ಬುಲ್ಲಾಗಳು ಅನ್ನೋ ಪ್ರಾಕ್ಸಿ ಸೇನೆಗಳ ಮೂಲಕ Israel ಮೇಲೆ ಅನ್ಅಫಿಷಿಯಲ್ ವಾರ್ ಮಾಡ್ತಾ ಇದೆ. ಹೆಜ್ಬುಲ್ಲಾ Israel ತಲೆ ಮೇಲಿಂದ ಅಂದ್ರೆ ಲೆಬನಾನ್ ಕಡೆಯಿಂದ, ಹೌತಿಗಳು Israel ಕೆಳಗಿಂದ ಅಂದ್ರೆ ಯೆಮನ್ನಿಂದ. ಏನೋ ಮೂರನೇ ಲೇಯರ್ನಲ್ಲಿ ಯುದ್ಧ ಎರಡು ಜಾಗತಿಕ ಗುಂಪುಗಳ ನಡುವೆ ಕೂಡ ನಡೀತಾ ಇದೆ. ಮೊದಲ ಗುಂಪು Israel ಪ್ಲಸ್ America ಮತ್ತು ಅಮೆರಿಕದ ಮಿತ್ರ ರಾಷ್ಟ್ರಗಳು. ಎರಡನೇ ಗುಂಪು ಗಾಜಾದ ಹಮಾಸ್, Iran, ಲೆಬನಾನ್ನ ಹೆಜ್ಬುಲ್ಲಾ, ಯೆಮೆನ್ನ ಹೌತಿಗಳು, ಸಿರಿಯಾದಲ್ಲಿರೋ Iran ಬೆಂಬಲಿತ ಬಂಡುಕೋರರು. ಇವರಿಷ್ಟು ಜನ ಮೇನ್ ಆಗಿ. ಉಳಿದಂತೆ ಈ ಚೀನಾ, ಪಾಕಿಸ್ತಾನ, ಟರ್ಕಿ, ರಷ್ಯಾ ಅಮೆರಿಕಕ್ಕೆ ಎಲ್ಲಿ ಹಾನಿ ಮಾಡ್ಬೋದು ಅಂತ ಕಾಯ್ತಿರ್ತಾರಲ್ಲ, ಇವರು ಕೂಡ ಸಾಫ್ಟ್ ಆಗಿ ಗೇಮ್ ಆಡ್ತಿದ್ದಾರೆ. ಸೊ ಹಿಂಗೆಲ್ಲ ಇರಬೇಕಾದ್ರೆ ಈ ಪಟ್ಟಿಯಲ್ಲಿ ಹೌತಿಗಳಿದಾರಲ್ಲ, ಮೇಲೆ ಹೇಳಿದ ಪಟ್ಟಿಯಲ್ಲಿ, ಅವರೊಂದು ಘೋಷಣೆ ಮಾಡಿದ್ರು. ಫ್ರೆಂಡ್ಸ್, ನೀವು ಮೊದಲು ಯೆಮೆನ್ ಇರೋ ಈ ಜಾಗ ನೋಡಿ. ಕೆಂಪು ಸಮುದ್ರನ ಬಾಯಿ ಅಂತ ಅನ್ಕೊಂಡ್ರೆ ಅದರ ಮೇಲಿನ ಕೋರೆ ಹಲ್ಲಿನ ತರ ಯೆಮೆನ್ ಇದೆ. ಕಚಕ್ ಮಾಡಕ್ ಕಾಯ್ತಾ ಇದ್ದಾರೆ ಹೌತಿಗಳಲ್ಲಿ ಕುತ್ಕೊಂಡು. Israel ಈ ಕೂಡಲೇ ಯುದ್ಧ ನಿಲ್ಲಿಸದೆ ಹೋದ್ರೆ ನಾವು ಈ ಮಾರ್ಗವಾಗಿ ಹೋಗೋ Israel ಗೆ ಸಂಬಂಧಪಡೋ ಎಲ್ಲ ಹಡಗುಗಳನ್ನ ಟಾರ್ಗೆಟ್ ಮಾಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ರು. ಅಕ್ಟೋಬರ್ ಏಳನೇ ತಾರೀಕು Israel ವರ್ಸಸ್ ಹಮಸ್ ಯುದ್ಧ ಶುರುವಾದಾಗಿನಿಂದ ಇಲ್ಲಿ ತನಕ ಹೌತಿಗಳು ಬರೋಬ್ಬರಿ ಒಂದು ಡಜನ್ಗೂ ಅಧಿಕ ಹಡಗುಗಳ ಮೇಲೆ ದಾಳಿ ಮಾಡಿದ್ದಾರೆ. ಇದರ ಪರಿಣಾಮ ಜಗತ್ತಿನ ಟಾಪ್ ನೌಕಾ ವ್ಯಾಪಾರಿ ಹಡಗು ಕಂಪನಿಗಳು ಈ ರೂಟನ್ನೇ ಅವಾಯ್ಡ್ ಮಾಡ್ತಿದ್ದಾರೆ. ಇದರಿಂದ ಇಡೀ ಜಗತ್ತಿನ ಆರ್ಥಿಕತೆ ಅಲ್ಲಾಡ್ ಹೋಗ್ತಾ ಇದೆ. ಈಗಲೂ ನಿಮಗೆ ಕೆಲವೊಂದಷ್ಟು ಪ್ರಶ್ನೆಗಳು ಕಾಡ್ತಿರ್ಬೋದು. Israel ದು ಮಾತ್ರವಲ್ಲದೆ ಸಿಕ್ ಸಿಕ್ ಹಡಗುಗಳ ಮೇಲೆ ಯಾಕೆ ದಾಳಿ ಮಾಡ್ತಿದ್ದಾರೆ ಇವರು Israel ಅಂತ ಹೇಳಿ? ಇದೊಂದು ಜಾಗ ಅಶಾಂತ ಆದ್ರೆ ಇಡೀ ಜಗತ್ತಿನ ಆರ್ಥಿಕತೆ ಯಾಕೆ ಅಲ್ಲಾಡಬೇಕು?
ಅನ್ನೋ ಪ್ರಶ್ನೆ ಮೂಡ್ಬೋದು. ಒಂದೊಂದೇ ಪದದಲ್ಲಿ ಆನ್ಸರ್ ಮಾಡಬೇಕು ಅಂದ್ರೆ ಸಿಂಪಲ್, ತೈಲ, ಸುಯೆಜ್ ಕಾಲುವೆ, ಅಂತಾರಾಷ್ಟ್ರೀಯ ವ್ಯಾಪಾರ. ಇದನ್ನೇ ಚೂರು ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಮೊದಲು ಈ ಮ್ಯಾಪ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಒಂದು ಪೆನ್ ತಗೊಳ್ಳಿ. ಈಜಿಪ್ಟ್ ಮೇಲೆ ಆ ಪೆನ್ ಇಟ್ಟು ಅಲ್ಲಿಂದ ಸೀದಾ ಕೆಳಗೆ ಸೌತ್ ಕಡೆಗೆ ಸೊಮಾಲಿಯಾ ಕಡೆಗೆ ಗೆರೆ ಎಳೀರಿ. ನೆಕ್ಸ್ಟ್ ಅಲ್ಲಿಂದ ಸೀದಾ ಅದೇ ಗೆರೆಯನ್ನ ಕಂಟಿನ್ಯೂ ಮಾಡ್ತಾ ಈ ಪಾಕಿಸ್ತಾನ Iran ಬಾರ್ಡರ್ ಜಾಯಿಂಟ್ ಆಗುತ್ತಲ್ಲ, ಆ ಭಾಗಕ್ಕೆ ಹೋಗಿ ನಿಲ್ಲಿಸಿ. ಅಲ್ಲಿಂದ ಮತ್ತೆ ಸೀದಾ ಉತ್ತರಕ್ಕೆ ಸಿರಿಯಾ ಕಡೆಗೆ ಎಳೀರಿ. ಅಲ್ಲಿಂದ ಹಾಗೆ ವಾಪಸ್ ಈಜಿಪ್ಟ್ಗೆ ಎಳೆದು ಬಿಡಿ. ಈಗ ನೋಡಿ, ಆ ರೇಖೆಗಳ ಒಳಗೆ ಬರೋ ದೇಶಗಳು ಯಾವ್ಯಾವುದು ಅಂತ, ಹಾಗೂ ಜಗತ್ತಿನ ಅತಿ ಸೂಕ್ಷ್ಮ ಮರ್ಮ ಸ್ಥಾನಗಳು ಈ ರೇಖೆಗಳ ಒಳಗೆ ಎಲ್ಲೆಲ್ಲಿ ಬರುತ್ತೆ ಅಂತ ಚೂರು ಗಮನ ಕೊಟ್ಟು ನೋಡಿ. ಸ್ನೇಹಿತರೆ, ಇಲ್ಲಿ ಜಗತ್ತಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಆಯಿಲ್ ಪೂರೈಸೋ Saudi, Iran, U A E, Qatar ಇವೆ. ಹಾಗೆ ಇಲ್ಲಿ ಜಗತ್ತಿನ ಎರಡು ಪ್ರಮುಖ ಮರ್ಮ ಸ್ಥಾನಗಳಿವೆ. ಒಂದು ಸುಯೆಜ್ ಕಾಲುವೆ, ಇನ್ನೊಂದು ಹೊರ್ಮುಜ್ ಜಲಸಂಧಿ. ಹಾಗೂ ಸ್ವಲ್ಪ ಬ್ರಾಡ್ ಆಗಿ ನೋಡಿದಾಗ ಪೂರ್ತಿ ಕೆಂಪು ಸಮುದ್ರ ಹಾಗೂ ಅರಬ್ಬಿ ಸಮುದ್ರ ಕೂಡ ಇವೆ. ಇದರಲ್ಲಿ ಹೊರ್ಮುಜ್ ಜಲಸಂಧಿಯನ್ನ Iran ತಾನೇ ನೇರವಾಗಿ ಕಂಟ್ರೋಲ್ ಮಾಡುತ್ತೆ. ಅಲ್ಲಿ ಇರಾನನ್ನ ಎದುರು ಹಾಕೊಂಡ್ರೆ ನೌಕಾಯಾನ ಸಾಧ್ಯನೇ ಇಲ್ಲ. ಇತ್ತೀಚೆಗೆ ನಿಯಮ ಉಲ್ಲಂಘನೆ ನೆಪದಲ್ಲಿ ಅಮೆರಿಕನ್ ಹಡಗನ್ನೇ ಎಳ್ಕೊಂಡು ಹೋಗಿ ನಿಲ್ಲಿಸಿ ದುಡ್ಡಿಗೆ ಡಿಮಾಂಡ್ ಇಟ್ಟಿತ್ತು Iran. ಕೆಂಪು ಸಮುದ್ರ ಮತ್ತು ಅದರ ತುದಿಯಲ್ಲಿರೋ ಸುಯೆಜ್ ಕಾಲುವೆ. ಸುಯೆಜ್ ಕಾಲುವೆ ಯುರೋಪ್ ಹಾಗೂ ಏಷ್ಯಾಗೆ ಒಂದು ರೀತಿ ಮಾಂತ್ರಿಕ ಕಿಂಡಿ ಇದ್ದ ಹಾಗೆ, ಮಾಂತ್ರಿಕ ದಾರಿ ಅದು. ಅದಿಲ್ಲ ಅಂದ್ರೆ ಈ ಬೃಹದಾಕಾರದ ಇಡೀ ಆಫ್ರಿಕಾ ಖಂಡಕ್ಕೆ ರೌಂಡ್ ಹುಡ್ಕೊಂಡು ಬರಬೇಕು, ರೌಂಡ್ ಹುಡ್ಕೊಂಡು ಹೋಗಬೇಕು. ಸೊ ಸುಯೆಜ್ ಕಾಲುವೆ ಎಂಟರಾದ ಹಡಗುಗಳು ಅರಬ್ಬಿ ಸಮುದ್ರಕ್ಕೆ ಎಂಟರ್ ಆಗೋದು ಈ ಕೆಂಪು ಸಮುದ್ರದಲ್ಲಿ ಹಾಗೆ ದಕ್ಷಿಣಕ್ಕೆ ಬಂದು, ಆಮೇಲೆ ಗಲ್ಫ್ ಆಫ್ ಎಡೆನ್ ಮೂಲಕ ಹಾಗೆ ಹೊರಗೆ ಬಂದು ಹಾಗೆ ಮುಂದಕ್ಕೆ ಸಾಗಿ ಅರಬ್ಬಿ ಸಮುದ್ರಕ್ಕೆ ಎಂಟರ್ ಆಗೋದು. ಇದೇ ದಾರಿಯಲ್ಲಿ ಯುರೋಪಿನ ಸರಕು ಏಷ್ಯಾಗೆ ಹೋಗುತ್ತೆ. ಈ ಕಡೆಯಿಂದ ತೈಲ, ಭಾರತ ಹಾಗೂ ಚೀನಾದ ಗೂಡ್ಸ್ ಇವೆಲ್ಲವೂ ಇದೇ ದಾರಿಯಲ್ಲಿ ಯುರೋಪ್ ಕಡೆಗೆ ಹೋಗಬೇಕು. ಇಲ್ಲಿ ಸರಿಯಾಗಿ ಇಂಥ ಸೂಕ್ಷ್ಮ ಜಾಗದ ಬಾಯಿಯಂಥ ಪ್ರದೇಶದಲ್ಲಿ ಯಮನ್ ಇದೆ. ಯಮನ್ನ ಅರ್ಧ ಭಾಗ ಇರಾನ್ನ ಶಿಷ್ಯರಾದ ಹೌತಿಗಳ ಕಂಟ್ರೋಲ್ನಲ್ಲಿದೆ. ಸೊ ಈಗ ಇಲ್ಲಿ ಬರ್ತಿರೋ ನೌಕೆಗಳ ಮೇಲೆಲ್ಲ ಹೌತಿಗಳು ಬಾಂಬ್ಗಳನ್ನು ಹಾಕ್ತಿದ್ದಾರೆ. Israel ಯುದ್ಧ ನಿಲ್ಲಿಸಬೇಕು, ಜಗತ್ತಿನ ಎಲ್ಲ ದೇಶಗಳು ಸೇರ್ಕೊಂಡು, ಪ್ರಭಾವಿಗಳು, ವ್ಯಾಪಾರ ವಹಿವಾಟೆಲ್ಲ ಮಾಡೋರು ಸೇರ್ಕೊಂಡು Israel ಮೇಲೆ ಪ್ರೆಷರ್ ಹಾಕಿಸಿ ಯುದ್ಧ ನಿಲ್ಲಿಸಿ, ಇಲ್ಲ ಅಂದರೆ ಇಡೀ ಜಗತ್ತಿನ ಆರ್ಥಿಕತೆಯನ್ನ ಮುಗಿಸ್ಬಿಡ್ತೀವಿ ಅಂತ ಹೌತಿಗಳು ಆರ್ಭಟಿಸ್ತಾ ಇದ್ದಾರೆ. ಶಕುನಿ ಆಟ ಆಡ್ತಿರೋ Iran ಒಳಗೊಳಗೆ ಗಹಗಹಿಸಿ ನಗ್ತಾ ಇದೆ. ಜಗತ್ ಯಾಕೆ ಅಲ್ಲಾಡಬೇಕು ಅದು ಗೊತ್ತಾಗಬೇಕು ಅಂದ್ರೆ ನೀವು ಈ ಅಂಕಿಅಂಶಗಳ ಕಡೆ ಚೂರು ಗಮನ ಕೊಡಬೇಕು. ಜಗತ್ತಿನ ವ್ಯಾಪಾರದ ಹನ್ನೆರಡು ಪರ್ಸೆಂಟ್ ಸುಯೆಜ್ ಕಾಲುವೆ ಮೂಲಕ ಸಾಗುತ್ತೆ. ಹಾಗೆ ಜಗತ್ತಿನ ಕಂಟೇನರ್ ಹಡಗುಗಳಲ್ಲಿ ಮೂವತ್ತು ಪರ್ಸೆಂಟ್ ಇಲ್ಲೇ ಸಾಗ್ತವೆ. ಜಗತ್ತಿನ ಇಪ್ಪತ್ನಾಲ್ಕು ಪರ್ಸೆಂಟ್ ಆಯಿಲ್ ಇಲ್ಲಿರೋ ದೇಶಗಳಿಂದ ಉತ್ಪಾದನೆಯಾಗುತ್ತೆ. ಭಾರತದ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಅಂತಾರಾಷ್ಟ್ರೀಯ ವ್ಯಾಪಾರ ಇದೇ ಅರಬ್ಬಿ ಕೆಂಪು ಸಮುದ್ರದ ರೂಟ್ನಲ್ಲಿ ಆಗ್ತಾ ಇದೆ. ಯುರೋಪ್ಗೆ ಚೀನಾ ಕಳಿಸೋ ಗೂಡ್ಸ್ನಲ್ಲಿ ಅರವತ್ತು ಪರ್ಸೆಂಟ್ ಇದೇ ಮಾರ್ಗದಲ್ಲಿ ಹೋಗಬೇಕು.
ಸುಯೇಜ್ ಕಾಲುವೆಯ ಒಟ್ಟು ಟ್ರಾಫಿಕ್ನಲ್ಲಿ ಹತ್ತು ಪರ್ಸೆಂಟ್ ಚೀನಾ ನೌಕೆಗಳೇ ಇವೆ. ಸೊ ಫ್ರೆಂಡ್ಸ್, ಇದೆಲ್ಲ ನೋಡಿದ್ಮೇಲೆ ನಿಮಗೆ ಕಂಪ್ಲೀಟ್ ಅರ್ಥ ಆಗಿರುತ್ತೆ ಈ ಸ್ಟೋರಿ, ಇಡೀ ಜಗತ್ತು ಗಾಬರಿ ಬಿದ್ದಿರೋದು ಯಾಕೆ ಅಂತ. ಇದಿಷ್ಟು ಜಾಗವನ್ನು Iran ಬುಗುರಿ ಥರ ಆಡಿಸ್ಬಿಟ್ರೆ ಇಡೀ ಜಗತ್ತಿಗೆ ತಲೆ ತಿರುಗುತ್ತೆ, ತಲೆ ತಿರುಗಿ ಬೀಳೋದು ಗ್ಯಾರಂಟಿ. ಇಡೀ ಜಗತ್ತಿನ ಆಯಿಲ್ ಸಪ್ಲೈ ಅಲ್ಲಾಡಿಸಿ ಹಾಕ್ಬೋದು. ಇಡೀ ಜಗತ್ತಿಗೆ ಫ್ಯಾಕ್ಟ್ರಿಗಳಂತೆ ಕೆಲಸ ಮಾಡ್ತಿರೋ ಚೀನಾ, ಭಾರತ, ಬಾಂಗ್ಲಾ, ತೈವಾನ್ಗಳಿಗೆ ತೈಲ ಪೂರೈಕೆ ಆಗದಂತೆ ಅಡಚಣೆ ಮಾಡ್ಬೋದು. ಇದರ ಪರಿಣಾಮ ಈ ದೇಶಗಳಲ್ಲಿ ಉತ್ಪಾದನೆ ಬಿದ್ದು ಹೋದರೆ ಯುರೋಪ್, ಅಮೆರಿಕದವರಿಗೆ ಅಗತ್ಯ ಗೂಡ್ಸ್ ಕಮ್ಮಿ ಬೆಲೆಯಲ್ಲಿ ಸಪ್ಲೈ ಆಗೋದನ್ನು ತಪ್ಪಿಸಬಹುದು. ಒಂದು ವೇಳೆ ಹಾಗೋ ಹೀಗೋ ಮ್ಯಾನುಫ್ಯಾಕ್ಚರ್ ಮಾಡಿ ತಂದ್ರೂ ಆ ಹಡಗುಗಳ ಮೇಲೆ ಸ್ಫೋಟಕ ಹಾಕಿ ನಾಶ ಮಾಡ್ಬೋದು, ಅಡಚಣೆ ಉಂಟು ಮಾಡ್ಬೋದು. ಒಂದೆರಡು ಹಡಗು ಬಿದ್ದರೆ ಆಮೇಲೆ ಯಾವ ಶಿಪ್ಪಿಂಗ್ ಕಂಪನಿಯೂ ಸಾವಿರಾರು ಕೋಟಿ ಬೆಲೆ ಬಾಳೋ ದುಬಾರಿ ಹಡಗುಗಳನ್ನು, ಬೃಹದಾಕಾರದ ಕೋಟೆ ಗಾತ್ರದ ಹಡಗುಗಳನ್ನು ಈ ಭಾಗಕ್ಕೆ ಕಳಿಸೋಕ್ಕೂ ಹೆದರುವಂತೆ ಮಾಡ್ಬೋದು. ಎಸ್, ಬರೀ ಮಾಡ್ಬೋದು ಮಾಡ್ಬೋದು ಅಲ್ಲ, ಎಕ್ಸಾಕ್ಟ್ಲಿ ಇದನ್ನೇ ಮಾಡ್ತಿರೋದು ಈಗ Iran ಮತ್ತು ಹೌತಿಗಳು ಸೇರಿ. ಇದಕ್ಕೇನೆ ಗಾಬರಿಯಾಗಿ America ಹತ್ತು ದೇಶಗಳನ್ನು ಸೇರಿಸ್ಕೊಂಡು ಇಂಟರ್ನ್ಯಾಷನಲ್ ನೌಕಾಪಡೆ ಸ್ಥಾಪಿಸ್ತೀವಿ ಅಂತ ಆಪರೇಷನ್ ಪ್ರಾಸ್ಪೆರಿಟಿ ಗಾರ್ಡಿಯನ್ ಅನೌನ್ಸ್ ಮಾಡಿರೋದು. ಭಾರತ ಇದ್ದಕ್ಕಿದ್ದ ಹಾಗೆ ಗಾಬರಿಯಿಂದ ಮೂರು ಯುದ್ಧ ನೌಕೆಗಳನ್ನು, ನೌಕಾಪಡೆಯ ನೌಕೆಗಳನ್ನು ಅಲ್ಲಿಗೆ ರವಾನೆ ಮಾಡಿರೋದು ಆ ಜಾಗಕ್ಕೆ. ಇನ್ನು ಚೀನಾ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಅವರಿಗೀಗ Iran ಕ್ಲೋಸ್ ಫ್ರೆಂಡ್. ನೋಡಪ್ಪ, ನಮ್ದೊಂದು ಹಡಗು ಬರ್ತಾ ಇದೆ, ಇಂತಿಂಥ ಹೆಸರು, ಇದು ನಂಬರ್ ಇರುತ್ತೆ, ಈ ಥರ ಗುರುತಿರುತ್ತೆ ಅಂತ ಹೇಳಿದ್ರೆ ಸಾಕು, Iran ಹಾಗೂ ಹೌತಿಗಳು ಚೀನಾ ಹಡಗನ್ನು ಮುಟ್ಟಲ್ಲ. ಹೀಗಾಗಿ ಅವ್ರು ಅಷ್ಟೊಂದು ಗಾಬರಿ ಆಗಿಲ್ಲ. ಸೊ ಇದೆಲ್ಲ ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ನೋಡಬೇಕು. America ಯಮನ್ನಲ್ಲಿನ ಹೌತಿಗಳ ನೆಲೆ ಮೇಲೆ ಏರ್ ಸ್ಟ್ರೈಕ್ ಮಾಡ್ಬೋದು, ಆದರೆ ಅದರಿಂದ ಭಾರಿ ಹೆಲ್ಪ್ ಆಗುತ್ತೆ ಅನ್ನೋ ನಿರೀಕ್ಷೆ ಇಲ್ಲ. ಯಾಕಂದರೆ ಹೌತಿಗಳು ಸಾಮಾನ್ಯ ಬಂಡುಕೋರಲ್ಲ, ಅವರೊಂಥರ ಅನ್ಅಫಿಷಿಯಲ್ ಸರ್ಕಾರ ಇದ್ದ ಹಾಗೆ. ಅರ್ಧ ಯಮನನ್ನು ಅವರೇ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ನಿಮಗೆ ಆಗಲೇ ಹೇಳಿದ್ವಿ ನಾವು. ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅನ್ಅಫಿಷಿಯಲ್ ಸರ್ಕಾರ ನಡೆಸ್ತಾ ಇದ್ದಾರೆ, ಮಾನ್ಯತೆ ಒಂದಿಲ್ಲ ಅಷ್ಟೇ. ಸೇನೆನೇ ದೇವರದು. Iran ನಿಂದ ದುಡ್ಡು ಬರುತ್ತೆ, ಆಧುನಿಕ ಶಸ್ತ್ರಾಸ್ತ್ರ ಕೂಡ ಬರುತ್ತೆ, ಕ್ಷಿಪಣಿ, ರಾಕೆಟ್ಗಳು, ಶಿಪ್ಗಳು, ಡ್ರೋನು ಎಲ್ಲ ಇದೆ ಇವ್ರ ಹತ್ರ. ಸೌದಿ, America ಇಷ್ಟು ವರ್ಷ ಟ್ರೈ ಮಾಡಿದ್ರೂ ಈ ಹೌತಿಗಳನ್ನು ಏನೂ ಮಾಡೋಕ್ಕಾಗಿಲ್ಲ. ಹಾಗೆ ನೋಡಿದ್ರೆ ಅಮೆರಿಕನ್ ಮೇಡ್ ಅತ್ಯಾಧುನಿಕ ಯುದ್ಧೋಪಕರಣಗಳನ್ನು, ಯುದ್ಧ ವಿಮಾನಗಳನ್ನು, ಬಂದೂಕುಗಳನ್ನು, ಫಿರಂಗಿಗಳನ್ನು ಹೊಂದಿರುವಂಥ, ಅದನ್ನೇ ಹೇರ್ಕೊಂಡಿರುವಂಥ Saudi Arabia ಮತ್ತು ಸೌದಿಯ ಸೈನಿಕರು ಪದೇ ಪದೇ ಹೌತಿಗಳಿಂದ ಹೊಡೆಸ್ಕೊಂಡು ಮೂತಿ ಚರ್ಚ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಹೀಗಾಗಿ ಸಿಚುವೇಶನ್ ಸದ್ಯಕ್ಕೆ ಬಹಳ ಕ್ರಿಟಿಕಲ್ ಇದೆ. Masth Magaa ಡಾಟ್ ಕಾಮ್ನ ಈ ಚಾನಲ್ ನೋಡ್ತಾ ಇರಿ. ಎಲ್ಲ ಬೆಳವಣಿಗೆಗಳನ್ನು ಇದೇ ರೀತಿ ಬಿಡಿಸಿ ಬಿಡಿಸಿ ಹೇಳೋ ನಮ್ಮ ಕೆಲಸವನ್ನು ನಾವು ಮಾಡ್ತಾನೆ ಇರ್ತೀವಿ. ನಿಮ್ಮ ಸಪೋರ್ಟ್ ಇರಲಿ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.